ಇನ್ನಾದಲ್ಲಿ, ಹಾಗೆ ಐಕಳದಲ್ಲಿ, ನಮ್ಮ ಕುಳವೂರು ಗ್ರಾಮದಲ್ಲಿ, ಇಲ್ಲಿ ನಿಡ್ಯೋಡಿಯಲ್ಲಿ, ಎಡಪದವು, ಮಿಜಾರ್ನಲ್ಲಿ ಎಲ್ಲ ಕಡೆ ನಮ್ಮ ಇವರನ್ನು ಜನರನ್ನು ಬೆದರಿಸಿ ಅಲ್ಲಿ ಟವರ್ ಹಾಕುವರೆ ಕೆಲವು ಕಡೆ ಒಂದೊಂದು ಪಾಯಿಂಟ್ಗಳನ್ನು ಅಗೆದು ಯಶಸ್ವಿಯಾಗಿರುತ್ತಾರೆ ಹೊರತು ಅವರನ್ನು ಕಾರ್ಯ ಮುಂದುವರಿಸಲಿಕ್ಕೆ ನಾವು ರೈತರು ಬಿಡಲಿಲ್ಲ ಇಷ್ಟರವರೆಗೆ, ಇನ್ನೂ ಕೂಡ ಬಿಡುವುದಿಲ್ಲ.
ಎಡಪದವು.
ಉಡುಪಿ ಜಿಲ್ಲೆಯ ಪಡುಬಿದ್ರೆಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಮುಲ್ಕಿ, ಎಳಿಂಜೆ, ನಿಡ್ಡೋಡಿ, ಮುಚ್ಚೂರು, ಎಡಪದವು, ಮಂಗಳೂರು, ಮೂಡುಬಿದಿರೆ ಸೇರಿದಂತೆ ಬಂಟ್ವಾಳ, ಪುತ್ತೂರು ತಾಲೂಕುಗಳ ಮೂಲಕ ಕೇರಳಕ್ಕೆ ಹಾದು ಹೋಗಲಿರುವ ನಾಲ್ನೂರ ನಲವತ್ತು ಕಿಲೋವ್ಯಾಟ್ ವಿದ್ಯುತ್ ಲೈನ್ ಕಾಮಗಾರಿಗೆ ಜಿಲ್ಲೆಯ ಕೃಷಿಕರು ವಿರೋಧ ವ್ಯಕ್ತಪಡಿಸಿದ್ದು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಪ್ರತಿಭಟನೆಯ ಎಚ್ಚರಿಕೆಯನ್ನ ನೀಡಿದೆ. ಶುಕ್ರವಾರ ಮೂಡಬಿದಿರೆ ಪ್ರೆಸ್ ಕ್ಲಬ್ನಲ್ಲಿ ಸಂಘದ ಜಿಲ್ಲಾ ಸಂಚಾಲಕ ದಯಾನಂದ್ ಶೆಟ್ಟಿ ಮತ್ತು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮನೋಹರ್ ಶೆಟ್ಟಿ ನಡಿಕಂಬಳಗುತ್ತು ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದರು. ಪಡುಬಿದ್ರೆಯ ಅದಾನಿ ಕಂಪನಿ, ಸ್ಟೆಲಿಟ್ ಕಂಪನಿಯ ಗುತ್ತಿಗೆದಾರರು ಗ್ರಾಮೀಣ ಪ್ರದೇಶದ ಪ್ರಕೃತಿದತ್ತ ಕೃಷಿ ಭೂಮಿ ಮಾಲೀಕರಲ್ಲಿ ಬಂದು ರೈತರ ಕೃಷಿ ಭೂಮಿಯನ್ನ ಪೊಲೀಸ್ ಬಲ ಬಳಸಿಕೊಂಡು ವಶಕ್ಕೆ ಪಡೆಯಲು ಯತ್ನಿಸುತ್ತಿದ್ದಾರೆ. ಈ ಭೂಮಿಯಲ್ಲಿ ಫಲವತ್ತಾದ ಕೃಷಿ ಚಟುವಟಿಕೆಗಳಿದ್ದರೂ ವಿದ್ಯುತ್ ಟವರ್ಗಳನ್ನು ಅಳವಡಿಸಿ ಜನತೆಗೆ ತೊಂದರೆಯಾಗುವ ರೀತಿಯಲ್ಲಿ ಕಾಮಗಾರಿಗಳನ್ನು ನಡೆಸುವ ಯೋಜನೆಯನ್ನ ಹಾಕಿಕೊಂಡಿದ್ದಾರೆ ಎಂದು ಆರೋಪಿಸಿದ ಅವರು, ವಿದ್ಯುತ್ ಕಂಪನಿಗಳು ಬಲ ಪ್ರಯೋಗಿಸಿ ಕೃಷಿ ಭೂಮಿಯಲ್ಲಿ ವಿದ್ಯುತ್ ಟವರ್ ಅಳವಡಿಸಲು ಮುಂದಾದಲ್ಲಿ ಪ್ರತಿಭಟನೆ ನಡೆಸಲಾಗುವುದಾಗಿಯೂ ಅವರು ಎಚ್ಚರಿಸಿದ್ದಾರೆ. ವಿದ್ಯುತ್ ಲೈನ್ ಅನ್ನ ಸಮುದ್ರ ಮಾರ್ಗದ ಮೂಲಕ ಕೊಂಡೊಯ್ಯಲು ಅವಕಾಶವಿದ್ದರೂ ಕೃಷಿ ಭೂಮಿಯಲ್ಲಿ ಕೊಂಡೊಯ್ಯುತ್ತಿರುವುದೇಕೆ ಎಂದು ಪ್ರಶ್ನಿಸಿದ್ದಾರೆ. ಮೂಡಬಿದಿರೆ ತಾಲೂಕಿನ ಅಶ್ವಥಪುರ, ನಿಡ್ಡೋಡಿ ಮುಂತಾದ ಪ್ರದೇಶಗಳಲ್ಲಿ ಕೃಷಿಕರಿಗೆ ಆಮಿಷ ಒಡ್ಡಿ ಫಲವತ್ತಾದ ಅಡಿಕೆ ಗಿಡಗಳನ್ನು ಕಡಿಯಲು ಪ್ರೇರೇಪಿಸಿರುವುದಾಗಿಯೂ ಆರೋಪಿಸಿದ್ದಾರೆ. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಈ ಬಗ್ಗೆ ತುರ್ತು ಕ್ರಮ ಕೈಗೊಂಡು ತುಳುನಾಡಿನ ಕೃಷಿ ಭೂಮಿಯನ್ನ ಉಳಿಸಿಕೊಡಬೇಕೆಂದು ನಿಡ್ಡೋಡಿ ಮಾತೃಭೂಮಿ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷ ಆಲ್ಫನ್ಸ್ ಡಿಸೋಜಾ ಆಗ್ರಹಿಸಿದರು.
ಆದ್ದರಿಂದ ಈ ಯೋಜನೆಯನ್ನು ಸಂಪೂರ್ಣ ಇಲ್ಲಿ ಈ ರೈತರಿಗೆ ಸಂಬಂಧಪಟ್ಟಂತ ಯಾವುದೇ ಸ್ಥಳದಲ್ಲಿ ಮಾಡುವುದಿದ್ರೂ ನಾವು ವಿರೋಧಿಸ್ತೇವೆ. ಆದ್ದರಿಂದ ಈ ಯೋಜನೆಯನ್ನು ರೈತರ ಸ್ಥಳದಿಂದ ಕೈಬಿಟ್ಟು ಕೂಡಲೇ ಅದಕ್ಕೆ ಬದಲಿ ವ್ಯವಸ್ಥೆಯಾಗಿ ಅಭಿವೃದ್ಧಿಯ ದೃಷ್ಟಿಯಿಂದ ಸಮುದ್ರದ ತಟದಲ್ಲಿ ಅಥವಾ ಸಮುದ್ರದ ಅಡಿಯಲ್ಲಿ ಯಾವುದೇ ರೀತಿಯಲ್ಲಾದರೂ ಕೊಂಡು ಹೋಗ್ಲಿ. ಯಾಕೆಂದ್ರೆ ಇದು ಹೋಗುವುದು ಶ್ರೀಲಂಕಾಕ್ಕೆ, ನಮ್ಮ ದೇಶಕ್ಕೆ ಉಪಯೋಗವೇ ಇಲ್ಲ. ಇಲ್ಲಿಂದ ನಮ್ಮ ಇದರಿಂದಾಗಿ ಕಾಸರಗೋಡಿಗಾಗಿ, ಕೇರಳದಿಂದಾಗಿ ಶ್ರೀಲಂಕಾಕ್ಕೆ ಹೋಗುವ ಯೋಜನೆ ಇದಾಗಿದೆ.
ಉಳೆಪಾಡಿ ಗ್ರಾಮದಲ್ಲಿ ಒಬ್ಬರ ಅಲ್ಲಿ ಟವರ್ ಫೌಂಡೇಶನ್ ಹಾಕಿದ್ದಾರೆ, ಟವರ್ ಹಾಕಿಲ್ಲ, ಹೊಂಡ ತೆಗೆದು ಫೌಂಡೇಶನ್ ತಯಾರು ಮಾಡಿದ್ದಾರೆ. ಅಲ್ಲಿ ತಯಾರು ಮಾಡಿದ್ದಾರೆ ಅವರು ಹದಿನೆಂಟು ರಬ್ಬರ್ ಗಿಡ ತೆಗೆದಿದ್ದಾರೆ.
ಹೊಂಡ ತೆಗೆದು
ಹೊಂಡ ತೆಗೆದು ಫೌಂಡೇಶನ್ ತಯಾರು ಮಾಡಿದ್ದಾರೆ.
ಹ್ಮ್
ಹದ್ ಹದಿನೆಂಟು ರಬ್ಬರ್ ಗಿಡ ತೆಗೆದಿದ್ದಾರೆ. ಆದ್ರೆ ಅವರಿಗೆ ಹೇಳುವಾಗ ಖಾಲಿ ಬರೀ ಚೀಟಿಯಲ್ಲಿ ಬರೆದು ತೋರಿಸಿದ್ದಾರೆ, ಎರಡೂವರೆ ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಲೆಕ್ಕ.
ಹ್ಮ್ ಹ್ಮ್
ಅದರಲ್ಲಿ ಯಾವ ಲೆಟರ್ ಹೆಡ್ ಇಲ್ಲ, ಯಾರ ಸ್ಟ್ಯಾಂಪ್ ಇಲ್ಲ, ಯಾವ ಕಂಪನಿ ಸಿಗ್ನಿ ಲೆಟರ್ ಹೆಡ್ ಇಲ್ಲ, ಸಿಗ್ನೇಚರ್ ಇಲ್ಲ, ಸ್ಟ್ಯಾಂಪ್ ಇಲ್ಲ, ಯಾವ್ದು ಅಥಾರಿಟಿ ಇಲ್ಲ, ಅವರೇ ಬರೆದು ಕೊಟ್ಟದ್ದು. ಈಗ ಅವರಿಗೆ ಏನ್ ಒಂದು ರೂಪಾಯಿ ಕೂಡ ಕೊಡ್ಲಿಲ್ಲ.
ಹ್ಮ್
ಅವರಿಗೆ ಅವರೀಗ ಕೋರ್ಟ್ ಕಚ್ಚಿ ಮೆಟ್ಲು ಹತ್ತಿದ್ದಾರೆ. ಅವ್ರು ಕೋರ್ಟಲ್ಲಿ ಕೇಸ್ ಮಾಡಿ ಅದು ಫೈಟ್ ಮಾಡ್ತಾ ಇದ್ದಾರೆ.
ಎಳಿಂಜೆ ಹೋರಾಟ ಸಮಿತಿಯ ಸುಕೇಶ್ ಚಂದ್ರಶೆಟ್ಟಿ, ನಡಿಕಂಬಳಗುತ್ತು ಶ್ರೇಯಸ್ ರಾಜ್ ಶೆಟ್ಟಿ ಪೂರಕ ಮಾಹಿತಿಯನ್ನು ನೀಡಿದರು.